Welcome back to my channel friends. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ನನ್ನ ಟ್ಯೂಷನಲ್ಲಿ ನಡೆದಿರುವಂಥ ಒಂದು ಕ್ಲಾಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೆ. ಸಾರಿ ಫ್ರೆಂಡ್ಸ್, ನಾನು ಇದು ವಿಡಿಯೋ ಕಡೆ ಗಮನನೇ ಕೊಟ್ಟಿಲ್ಲ ಕ್ಲಾಸ್ ಮಾಡ್ತಾ ಮಾಡ್ತಾ. ಅದಕ್ಕಾಗಿ ನಾನು ಇಲ್ಲಿ ಫೇಸ್ ಕೂಡ ಕಾಣಿಸೇ ಇಲ್ಲ ವಿಡಿಯೋದಲ್ಲಿ. ಹಾಗೆ ನಾನು ಜಸ್ಟ್ ಏನು concept ಹೇಳಿದ್ದೀನೋ ಅದು ನಿಮಗೆ ಅಂಡರ್ಸ್ಟ್ಯಾಂಡ್ ಆದರೆ ಸಾಕು ಅಂತ ಹಾಗೇ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರೂ ಕೂಡ ತಪ್ಪಾಗಿ ಭಾವಿಸಬೇಡಿ. ಅದ್ರ ಬಗ್ಗೆ ಕಲಿತಿದ್ದೀರಿ?
Shapes and patterns.
Shapes and
Patterns.
Already shapes ಬಗ್ಗೆ ಗೊತ್ತಿದೆನಾ ನಿಮಗೆ?
Yes, miss.
ಯಾವ್ಯಾವ ಶೇಪ್ ಇದೆ?
Square, cube, cylinder, Rectangle, square, triangle,
ಹಾ?
Cylinder,
cylinder, rectangle, cube,
Cube,
circle,
oval.
ಅಷ್ಟೇ ಇದೆನಾ? ಫಸ್ಟು ಶೇಪ್ಸ್ ಅಂದ್ರೆ ಯಾವ್ಯಾವ ಅಂತ ನಿಮಗೆ ಅಂಡರ್ಸ್ಟ್ಯಾಂಡ್ ಆಗಬೇಕು.
Yes, miss.
Next patterns ಅಂದ್ರೆ ಏನು ಅಂತ ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು ನೋಡು. ಫಸ್ಟು ಶೇಪ್ಸ್ ಅಂದ್ರೆ ಏನು? ಈಗ ಕಾಣಿಸುತ್ತಾ?
Yes, miss.
Dark ಇದೆನಾ?
Yes, miss.
Shapes ಅಂದ್ರೆ ಜಸ್ಟ್ ಈ ತರ ಸ್ಕ್ವೇರ್ ಇರೋದು.
Yes. Yes, miss.
Square ಅಂದ್ಕೂಡ್ಲೆ all sides are equal.
Yes, miss.
ಹೌದಾ? All sides are equal ಅಂದ್ರೆ ಎಲ್ಲ ಸೈಡ್ಸ್ ಒಂದೇ ಈಕ್ವಲ್ ಆಗಿ ಇರುತ್ತೆ ಅಂತ ಅರ್ಥ. ಇದೇನು?
Square.
Square. Next?
Rectangle.
ಇದರಲ್ಲಿ two sides are
Miss, big.
Opposite sides are equal.
Equal, miss.
ಹೌದಾ?
Yes, miss.
Opposite sides are equal ಅಂತ ಹೇಳೋದು. ಇವೆರಡು ಒಂದೇ ಇರುತ್ತೆ ಸೈಜ್ ಅಲ್ಲಿ, ಇವೆರಡು ಒಂದೇ ಇರುತ್ತೆ. ಇಲ್ಲಿ ಅಂದ್ರೆ all sides are equal.
Yes, Miss.
ಗೊತ್ತಾಯ್ತು? ನೆಕ್ಸ್ಟ್ ಬಂದ್ಬಿಟ್ಟು
Triangle.
Triangle. ಇಲ್ಲಿ ಏನಿರುತ್ತೆ? ಇಲ್ಲಿ
All sides are different.
All sides are different ಆಗು ಇರುತ್ತೆ, ಆಂಗಲ್ಸ್ ಕೂಡ ಡಿಫ್ರೆಂಟ್ ಆಗಿರುತ್ತೆ. ಬಟ್ ಟ್ರಯಾಂಗಲ್ ಅಂತಂದ್ರೆ it has three sides.
Sides.
ಇಲ್ಲಿ it has four sides.
Sides.
All sides are equal. Rectangle also has Four sides, but opposite sides are Equal.
Four sides. Two. Equal.
Opposite sides are Equal.
Equal.
ಆಯ್ತಾ? ಇವನ್ನ ಶೇಪ್ಸ್ ಅಂತ ಕರಿತೀವಿ. ಇದೇ ತರ Just circle ಇರೋದು.
Circle. Uncountable pieces.
Uncountable
Pieces.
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 Cut, ಎಷ್ಟು ಕಟ್ ಮಾಡಿದ್ರು ಅನ್ಕೌಂಟೇಬಲ್.
ನೆಕ್ಸ್ಟ್ ಇದು ಸರ್ಕಲ್ ಆಗುತ್ತೆ. ಇಲ್ಲಿ Uncountable points ಕೂಡ ಇರುತ್ತೆ, ಅಂದ್ರೆ ಎಡ್ಜಸ್ ಅಂತ ಹೇಳ್ತಿರಲ್ವಾ, ಅದು vertices ಅಂತ.
Yes miss. Yes
ಇದು ಗೊತ್ತಾಯ್ತಾ? ಇವನ್ನ ನಾವು ಶೇಪ್ಸ್ ಅಂತ ಕರಿತೀವಿ.
miss, ಅದರಲ್ಲಿ ಎಡ್ಜಸ್ ಮತ್ತು ಫೇಸಸ್ ಅಂತ
ಎನಿ ಡೌಟ್ಸ್? ಅದನ್ನ ಹೇಳ್ತೀನಿ ಅವಾಗ. ಇದು ಈಗ ಅದಕ್ಕೆ ನಿಮ್ಗೆ ಇಲ್ಲಿ shapes ಬಗ್ಗೆ ಹೇಳ್ತಾ ಇದ್ದೀನಿ.
shapes,
ಇದೇನಿವು ಇವು ಬರೇ ಶೇಪ್ಸ್ ಅಂತ ಕರಿತೀವಿ. ನೆಕ್ಸ್ಟ್ ನೀವೇನ್ ಹೇಳ್ತಾ ಇದ್ದೀರಲ್ಲ ಇವಾಗ, ಎಡ್ಜಸ್ಸು, ಫೇಸಸ್ಸು, ವರ್ಟೆಕ್ಸು, corners ಏನ್ ಹೇಳತ್ತೀರಲ್ಲ, ಇವೆಲ್ಲ ಎಲ್ಲಿ ಬರುತ್ತೆ ಅಂತಂದ್ರೆ ನಿಮ್ಗೆ ಶೇಪ್ಸ್ ಅಲ್ಲಿ ಬರಲ್ಲ, ಸಾಲಿಡ್ಸ್ ಅಂತ ಬರುತ್ತೆ.
corners, shapes, solid, solids.
ಏನು? Solids. ಇವು ಜಸ್ಟ್ ಶೇಪ್ ಅಂದ್ರೆ ಈ ತರ ಶೇಪ್ ಇರೋದಷ್ಟೇನೆ. ಸಾಲಿಡ್ಸ್ ಅಂತಂದ್ರೆ ಗಟ್ಟಿಯಾಗಿರುವಂತ ಒಂದು ಯಾವುದೇ ಆಗಿರುವಂತ ವಸ್ತು, ಥಿಂಗ್ಸ್ ಆಗಿರುತ್ತೆ ಅದು ಸಾಲಿಡ್ಸ್ ಅಂತಂದ್ರೆ. ಅದನ್ನ ನಾವು ಇಟ್ಕೊಳ್ಳೋದಕ್ಕೂ ಆಗುತ್ತೆ.
Yes
ಇದು ಶೇಪ್ ಅಂತಂದ್ರೆ ಜಸ್ಟ್ ಶೇಪ್ ಈ ತರ ಇರುತ್ತೆ ಅಷ್ಟೇನೆ.
yes miss.
But ಅದನ್ನ ನಾವು ಜಾಸ್ತಿ ಒಂದು ಪೇಪರ್ ಮಾತ್ರ, ಪೇಪರ್ ತರ ಮಾತ್ರ ನಾವು ಅದಕ್ಕೆ ಇದನ್ನ ಕೊಡ್ಬೋದು. ಕಾರ್ನರ್, ಇವಾಗ ನಮ್ಮ ಒಂದು ಕಾರ್ನರ್ ಏನಿದೆ ಅಲ್ವಾ, ಈಗ ಒಂದು ರೂಮಿಗೆ, ಈ ರೂಮಿಗೆ ಇದಿಷ್ಟು ಏನಿದೆ ಅವನೇ ಹೇಳ್ತೀನಿ. ಅವು ಎಲ್ಲ ಇವು ಶೇಪ್ಸ್ ಅಂದ್ರೆ ಇಷ್ಟೇ ಇರೋದಾ?
Yes
ಇನ್ನು ಶೇಪ್ಸ್ ಇದ್ರಲ್ಲಿ ಬಹಳ ಬರುತ್ತೆ. ಕೋನ್ ಶೇಪ್ ಅಂದ್ರೆ ಇಲ್ಲಿ ಟ್ರಯಾಂಗಲ್ ಅಲ್ಲಿ ಬರುತ್ತೆ. ಈಗ ಅದನ್ನೇ ನಾವು ಸಾಲಿಡ್ಸ್ ಅಂತ ಕರಿತೀವಿ. ಈ ಶೇಪ್ಸ್ ಅರ್ಥ ಆಯ್ತಾ ನಿಮ್ಗೆ?
yes miss.
ಇದು ಜಸ್ಟ್ ಒಂದು ಶೇಪ್, ಇದು ಈ ತರ ಚೌಕಾಗಿರೋದು, ಆಯತಾಕಾರ ಇರೋದು,
Yes miss.
ಚೌಕ.
ತ್ರಿಭುಜಾಕಾರ ಇರೋದು, ಈ ತರ. ಈಗ ನೆಕ್ಸ್ಟ್ ಸಾಲಿಡ್ಸ್ ಅಂತ ಬಂದಾಗ ಯಾವುವು, ಆ ಸಾಲಿಡ್ಸ್ ಅಲ್ಲಿ ಏನೇನೆಲ್ಲ ಇರುತ್ತೆ ಅಂತ ನೋಡೋಣ. ಈಗ ಒಂದ್ ಹೇಳ್ತೀನಿ, ನೀವೇ ಅರ್ಥ ಮಾಡ್ಕೊಂಡ್ಬಿಡ್ಬೇಕು.
Yes miss.
ನೋಡ್ರಿ ಇವಾಗ ಈಗ ಸಾಲಿಡ್ಸ್ ನೋಡೋಣ. ಸಾಲಿಡ್ಸ್ ಅಂದ್ರೆ ಘನಾಕಾರದಲ್ಲಿರುವಂಥದ್ದು, ಗಟ್ಟಿಯಾಗಿರುವಂಥದ್ದು. ಇದರಲ್ಲಿ ಫಸ್ಟ್ ಬರೋದು ಕ್ಯೂಬ್.
Yes miss.
First ಬರೋದು ಯಾವ್ದಾದ್ರೂ ಆಗಲಿ, ಒಟ್ಟಿನಲ್ಲಿ ಈಗ ಫಸ್ಟ್ ಕ್ಯೂಬ್ ಬಗ್ಗೆ ನೋಡೋಣ. ಕ್ಯೂಬ್ ಅಂದ್ರೆ ಹೇಗಿರುತ್ತೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಹೌದಾ? ಅದು ಕ್ಯೂಬ್ ಅಂದ್ರೆ ಯಾವಾಗ್ಲೂ ಸ್ಕ್ವೇರ್ ಶೇಪ್ ಅಲ್ಲಿ ಇರುತ್ತೆ.
Yes miss.
Square shape ಅಲ್ಲಿ ಇರುವಂಥದ್ದು. ಇದನ್ನ 3D shapes ಅಂತ ಕೂಡ ಕರಿತೀವಿ. ಶೇಪ್ಸ್ ಇದನ್ನೇ ಶೇಪು ಬಂದಾಗ 3D shapes ಅಂತ ಹೇಳೋದು, ಅಂದ್ರೆ 3 ಡೈಮೆನ್ಷನಲ್ ಶೇಪ್ ಅಂತ ಅರ್ಥ.
Yes
for example ಇಲ್ಲಿ ನೋಡ್ರಿ, ನಿಮ್ಗೆ ಕ್ಯೂಬ್ ಎಲ್ಲ ಆಟ ಆಡ್ತೀರಲ್ಲ, ಇಂಥದೆಲ್ಲ ನೋಡಿರಲ್ಲ, ಈ ಶೇಪ್ ಅಲ್ಲಿ ಅಂದ್ರೆ ಎಲ್ಲ ಸೈಡ್ಸ್ ಈಕ್ವಲ್ ಇದೆ ಇಲ್ಲಿ, ಹೌದಾ?
yes miss. Yes ma'am.
ಇದು Shape ಯಾವುದು, ಯಾವ ಶೇಪ್ ಇದು?
Yes ma'am. Cube, square shape.
square shape ಬಂದ್ಬಿಟ್ಟು ಸ್ಕ್ವೇರ್ ಶೇಪ್ ಅಲ್ಲಿ ಇದೆ, ಹೌದಾ?
Yes miss.
ಬಟ್ ಇದ್ರದೇ ಇದನ್ನ ಸಾಲಿಡ್ ಅಂತ ಹೇಳ್ಬೇಕಂದ್ರೆ ಈ ತರ ಗಟ್ಟಿಯಾಗಿರುವಂತದ್ದು, ಗೊತ್ತಾಯ್ತು?
Yes miss.
ಇದನ್ನ ನಾವೇನಂತೀವಿ?
Yes. Cube, solid, solid.
solid ಅಂತ ಹೇಳ್ತೀವಿ, solid ಅಂತ ಹೇಳ್ತೀವಿ ಇವನ್ನ. ಮತ್ತೆ ಸಾಲಿಡ್ಸ್ ಮತ್ತೆ 3 ಡೈಮೆನ್ಷನಲ್ ಶೇಪ್ಸ್ ಅಂತ ಕೂಡ ಹೇಳ್ತೀವಿ.
3D shapes ಅಂದ್ರೆ 3 ಡೈಮೆನ್ಷನಲ್ ಅಂತ ಹೇಳುವಂಥದ್ದು. ಇದನ್ನೇ 3 ಡೈಮೆನ್ಷನಲ್. ನೋಡಿ, ಈಗ ಇದು ಒಂದು ಡೈಮೆನ್ಷನ್, ಇದು ಒಂದು ಡೈಮೆನ್ಷನ್, ಹಿಂದದೊಂದು ಡೈಮೆನ್ಷನ್, ಹಿಂದೆ ಇದಿಷ್ಟು, ಮಿಡಲ್ ಅಲ್ಲಿ ಇದೊಂದು 3 ಡೈಮೆನ್ಷನ್ ಇದೆನಾ? ಸೊ ಅದಕ್ಕಾಗಿ 3D ಅಂತ ಹೇಳ್ತೀವಿ ಇದನ್ನ. ಇದಕ್ಕೆ ಫಸ್ಟ್ ಸ್ಕ್ವೇರ್ಗೆ ಎಕ್ಸಾಂಪಲ್ ಅಂದ್ರೆ, ಸಾರಿ, ಸಾಲಿಡ್ ಅಂದ್ರೆ ಅದು ಕ್ಯೂಬ್. ಇದರಲ್ಲಿ ಫಸ್ಟ್ ಇದರಲ್ಲಿ ಏನೇನು ನೋಡ್ತೀವಿ ಅಂತಂದ್ರೆ ಫೇಸಸ್. ಏನ್ ನೋಡ್ತೀವಿ?
Faces.
Faces. Faces ಎಷ್ಟೆಷ್ಟಿದಾವ ಅಂತ ಕೌಂಟ್ ಮಾಡೋಣ ಈಗ. ಫೇಸಸ್ ಅಂದ್ರೆ ಯಾವುವು ಯಾವ ಅಂದ್ರೆ ಇಲ್ಲಿ ಕಾಣಿಸ್ತಿದೆ ಇಲ್ಲ, ಇದು ಫೇಸ್. ಏನಿದು? ಇದು ಫೇಸ್. ಈ ತರ ಫೇಸ್ ಎಲ್ಲೆಲ್ಲಿದೆ, ಎಷ್ಟೆಷ್ಟಿದೆ? 1, 2, 3, 4, 5, ಹಿಂದ್ಗಡೆ 6. ಎಷ್ಟು ಫೇಸಸ್ ಇದೆ?
Six.
6 faces ಇದೆ. ಗೊತ್ತಾಯ್ತಾ? Next edges.
Edges ಅಂದ್ರೆ ಏನು?
ಹೇಳ್ತೀನಿ. ಎಡ್ಜಸ್ ಅಂದ್ರೆ ಇಲ್ಲಿ ನೋಡ್ರಿ, ಮೂಲೆ ಮೂಲೆ ಬಂದಿರುತ್ತಲ್ವ, ಈ ತರ ಮೂಲೆ. 1, 2, 3, 4, 5, 6, 7, 8, 9, 10, 11, 12.
1, 2, 3, 4, 5, 6, 7, 8, 9, 10, 11, 12.
ಎಷ್ಟಾಯ್ತು?
12.
12 ಎಡ್ಜಸ್ ಇದೆ. ಎಷ್ಟಿದೆ?
12 edges.
ಈಗ ವರ್ಟೆಕ್ಸ್ ಅಂತ ಹೇಳ್ತೀವಿ. ವರ್ಟೆಕ್ಸ್. ವರ್ಟೆಕ್ಸ್ ಅಂದ್ರೆ ಸಿಂಗಲ್, ಒಂದೇ ಹೇಳೋದು. ವರ್ಟೆಕ್ಸ್ ಅಂದ್ರೆ ಎಷ್ಟು?
Single.
Singular ಅದು. ಕೇಳಿಸ್ಕೊಡ್ರಿ ಇಲ್ಲಿ ಫಸ್ಟ್, ಆಮೇಲೆ ಬರ್ಕೊಳ್ಳುವಂತ್ರಿ. ಲಿಸ್ನಿಯರ್.
Yes, miss.
Vertex ಅಂದ್ರೆ ಸಿಂಗಲ್, ಒಂದೇ. ಈಗ ನಿಮ್ ಬುಕ್ ಅಲ್ಲಿ ಏನ್ ಕೊಟ್ಟಿದ್ದಾರೆ?
Single.
ವರ್ಟೆಕ್ಸ್ ಬದಲಾಗಿ Corner ಅಂತ ಕೊಟ್ಟಿದ್ದಾರೆ.
Corners.
ಕಾರ್ನರ್ ಅಂತ ಕೂಡ ಹೇಳ್ತಾರೆ. ನಿಮ್ ಬುಕ್ಕಲ್ಲಿ ಏನಿದೆನೋ ಅದನ್ನೇ ಕಲ್ತ್ಕೊಳ್ರಿ. ವರ್ಟೆಕ್ಸ್ ಅಂತಾನೂ ಕೂಡ ಅದನ್ನ ಕರಿತೀವಿ. ಸೊ ಇಲ್ಲಿ ವರ್ಟೆಕ್ಸ್ ಅಂದ್ರೆ ಸಿಂಗುಲರ್ ಇದು. ವರ್ಟೆಕ್ಸ್ ಅಂದ್ರೆ Singular.
Yes, miss. Singular.
ಅದನ್ನೇ ಪ್ಲೂರಲ್ ಅಲ್ಲಿ ಏನ್ ಬರಿಬೇಕು ಅಂದ್ರೆ ವರ್ಟೈಸಸ್. ಏನು
Vertices.
Plural ಇದು? ವರ್ಟೆಕ್ಸ್ ಅಂದ್ರೆ ಸಿಂಗುಲರ್, ವರ್ಟೈಸಸ್ ಅಂದ್ರೆ ಪ್ಲೂರಲ್.
Vertices ಅಂದ್ರೆ plural.
Corner ಎರಡು ಕೂಡ ಒಂದೇ. ಏನು ಎಷ್ಟಿದಾವೆ ಕಾರ್ನರ್ ಅಂದ್ರೆ ಯಾವುವು ನೋಡ್ರಿ, ಇಲ್ಲಿ ಮೂಲೆಗಳು ಬಂದಿದಾವಲ್ಲ, ಇದು 1, 2, 3, 4, 5, 6, 7, 8.
ಮೂಲೆ. Yes, miss. 2, 3, 4, 5, 6, 7, 8.
ಎಷ್ಟಿದಾವ?
8 corner.
8 corners ಇದಾವೆ. ಎಷ್ಟಿದಾವೆ?
There are Corner.
8 corners. ಗೊತ್ತಾಯ್ತು? ಈಗೆಲ್ಲ ಸಾಲಿಡ್ಸ್ ಏನೇನಿದಾವಂತ ಒಂದ್ಸರಿ ನಿಮ್ಗೆ ಹೇಳ್ಬಿಡ್ತೀನಿ. ಫಸ್ಟ್ ಈಗ ನಾವು ಕ್ಯೂಬನ್ನ ನೋಡಿದ್ದಾಯ್ತು.
Yes, ma'am.
Next ಈಗ ಇದನ್ನೇ ನೋಡೋಣ. ಇದು ಏನು? ಯಾವ್ದು ಇದು?
Rectangle.
ಯಾವ್ದಕ್ಕೆ ಯಾವ ಸಾಲಿಡ್ ಇದು?
Rectangle. Rectangle.
Rectangle shape ಅಲ್ಲಿ ಇದೆ, ಹೌದಾ?
Yes, ma'am.
Rectangle shape ಅಲ್ಲಿ ಇರೋದಕ್ಕೆ ನಾವು ಸಾಲಿಡ್ ಅಲ್ಲಿ ಏನಂತೀವಿ ಅಂದ್ರೆ ಏನಂತೀವಿ?
Solid. Cuboid. Cuboid.
Second one ಬಂದ್ಬಿಟ್ಟು
Cuboid.
Cuboid. ಗೊತ್ತಾಯ್ತಾ? ಇದು ಯಾವ Shape ಅಲ್ಲಿ ಇರುತ್ತೆ?
Yes, miss. Miss, rectangle.
rectangle shape ಅಲ್ಲಿ ಇರುತ್ತೆ. ಇದು ರೆಕ್ಟ್ಯಾಂಗಲ್ ಶೇಪ್. ಇದಕ್ಕೂ ಕೂಡ ಫೇಸ್, ಎಡ್ಜಸ್, ವರ್ಟೈಸಸ್ ನಾನಿಲ್ಲಿ ನಿಮ್ಗೆ ತೋರಿಸಿರ್ತೀನಿ. ನಾಳೆ ನೀವೇ ಬರ್ಕೊಂಡ್ ಬರ್ಬೇಕು ಎಕ್ಸಾಂಪಲ್ಸ್.
Yes, ma'am.
Face ಅಂತ ಬಂದಾಗ ನೋಡ್ರಿ, 1 2 3 4 5 6
1, 2, 3, 4, 5, 6. 6 faces, miss.
6 faces.
Yes, miss.
ಬರ್ಕೊಂಡ್ ಬರ್ಬೇಕು. ನೆಕ್ಸ್ಟ್ ಏನಿದೆ? ಎಡ್ಜಸ್.
Edges.
Edges ಯಾವಂತ ಹೇಳಿದೆ? ಈ ತರ ಮೂಲೆ ಮೂಲೆ ಇರೋದು.
6 more.
1 2 3 4 5 6 7 8 9 10 11 12.
1, 2, 4, 7, 9, 10, 11, 12.
ಎಷ್ಟಿದೆ?
12.
12 ಇದೆ. ನೆಕ್ಸ್ಟ್ ಕಾರ್ನರ್ ಎಷ್ಟಿದೆ?
Corner.
1 2 3 4 5 6 7 8.
1, 2, 3, 4, 5, 6, 7, 8.
ಹೌದಾ?
Yes.
So ಎಷ್ಟಿದೆ? ಕಾರ್ನರ್ ಕೂಡ 8.
8 corner.
ಎರಡು ಕೂಡ ಸೇಮೇ ಇರುತ್ತೆ. ಬಟ್ ಏನಾಗುತ್ತೆ ಇಲ್ಲಿ ಅಂತಂದ್ರೆ ಸ್ವಲ್ಪ ಸೈಡ್ಸ್ ಅಂತ ಬಂದಾಗ, ಎಡ್ಜಸ್ ಅಂತ ಬಂದಾಗ ಎಡ್ಜಸ್ ಮೆಷರ್ಮೆಂಟ್ ಅಲ್ಲಿ ಚೇಂಜಸ್ ಆಗುತ್ತೆ.
Yes, miss. ಸ್ವಲ್ಪ ಬೇರೆ.
ಇದು ಎಲ್ಲ ಸೈಡ್ಸ್ ಎಲ್ಲ ಎಡ್ಜಸ್ ಸೇಮ್ ಇದ್ರೆ ಇಲ್ಲಿ ಎಲ್ಲ ಎಡ್ಜಸ್ ಸೇಮ್ ಇರೋದಿಲ್ಲ ಅಷ್ಟೇನೆ. ಬಟ್ ಉಳಿದಿರೋದೆಲ್ಲ ಸೇಮ್ ಇರುತ್ತೆ. ಇದು ಗೊತ್ತಾಯ್ತಾ ರೆಕ್ಟ್ಯಾಂಗಲ್?
Yes, miss. Yes, miss.
ರೆಕ್ಟ್ಯಾಂಗಲ್ಗೆ ಏನಂತೀವಿ? ಕ್ಯೂಬಾಯ್ಡ್ ಸಾಲಿಡ್ ಅಂತ ಹೇಳ್ತೀವಿ.
Yes, miss.
Next ಇದು ಏನಿದು?
Cylinder.
Cylinder. ಸಿಲಿಂಡರ್ಕಲ್ ಶೇಪ್ ಇದು. ಸಿಲಿಂಡರ್ಗೆ ಏನೇನಿದೆ?
Miss, faces yes, miss.
faces ಇದೆನಾ? ಇದೇನಾ faces?
Yes, miss.
1 2.
2, 3,
Total surface ಏನಿದೆ ಅಲ್ವಾ ಇದು?
3,
ಇದನ್ನು ಕೂಡ ಫೇಸ್ ಆಗುತ್ತೆ. ಸೊ ಎಷ್ಟು?
3, 3 faces.
3 ಫೇಸಸ್. ಎಷ್ಟು? Next edges
2.
2, miss.
1 2.
2. Yes, miss. 2 edges, miss.
Edges 2.
2, miss.
Vertices ಇದೆನಾ? ಕಾರ್ನರ್ಸ್ ಇದೆನಾ ಇದಕ್ಕೆ?
No, miss. 0, miss.
ಯಾವ್ದಾದ್ರು ಬಿಂದು ತರ ಏನಾದ್ರೂ ಇದೆನಾ ಇಲ್ಲಿ?
0, 0, miss.
ಏನೂ ಇಲ್ಲ. ಅಂದ್ರೆ ಇದಕ್ಕೆ ಸಿಲಿಂಡರ್ಗೆ ಕಾರ್ನರ್ ಇಲ್ಲ, 0.
0. 0. Yes, miss.
ಗೊತ್ತಾಯ್ತಾ?
Yes, miss.
Next
Cone.
ಇದು ಯಾವುದು?
Circle.
Sphere.
Sphere. ಇದೇನು?
Sphere.
Circle ಅಂತ ನಾವು ಶೇಪ್ಸ್ ಅಲ್ಲಿ ಹೇಳ್ತೀವಿ. ಸರ್ಕಲ್ದೇ ಸಾಲಿಡ್ ಅಲ್ಲಿ ಬಂದ್ರೆ 3 ಡೈಮೆನ್ಷನ್ ಅಂತ ಬಂದಾಗ ಇದಕ್ಕೆ ಏನಂತೀವಿ ನಾವು?
Sphere ಅಂತ ಸಾಲಿಡ್ ಅಲ್ಲಿ. Sphere.
Spear.
Sphere.
ಏನು?
Sphere.
Spear ಅಂತ ಹೇಳ್ತೀವಿ. ಆಗ್ಲೇ ಸಿಲಿಂಡರ್ ಒಂದು ನೋಡಿದ್ವಲ್ಲ, ಇದೇನು? ಸ್ಪಿಯರ್. ಏನಿದು?
Spear.
ಇದಕ್ಕೆ ಫೇಸಸ್ ಎಷ್ಟಿದೆ?
0.
ಫೇಸಸ್ ಟೋಟಲ್ ಆಗಿ face
1.
Total 1 miss.
ಒಂದೇ. ಎಡ್ಜಸ್ ಏನಾದರೂ ಇದೆನಾ ಇಲ್ಲಿ?
0.
0 miss.
0. Corner ಏನಾದರೂ ಇದೆನಾ? ಇದು ಇದು ಕೂಡ 0.
No miss. 0 miss.
ಅರ್ಥ ಆಯ್ತು?
Yes miss.
Next
Cone.
Cone shape. ಇದು ಟ್ರಯಾಂಗಲ್ ಶೇಪ್ಗೆ ಒಂದು ಅದನ್ನೇ ಎರಡು ಬಿಡಬೇಕು. ಕೋನ್ ಇದು ಯಾವುದಕ್ಕೆ? ಸಾಲಿಡ್ ಟ್ರಯಾಂಗಲ್ ಶೇಪ್ಗೆ ಸಾಲಿಡ್ ಇದು.
Triangle.
ಸೊ ಇದಕ್ಕೆ ನೋಡ್ರಿ ಫೇಸಸ್ ಎಷ್ಟಿದೆ?
1.
1. ಇದು ಒಂದು ಸರ್ಫೇಸ್ ಫೇಸ್, ಇದು ಕೆಳಗಡೆ ಒಂದು.
1, 2 miss.
ಎಷ್ಟು ಫೇಸಸ್? 2 ಫೇಸಸ್. ಎಡ್ಜಸ್ ಎಷ್ಟಿದೆ?
1 miss.
1.
ಎಡ್ಜಸ್ ಎಷ್ಟು?
1 miss.
1.
1. ಸಾರಿ, ಇದು ಏನು ಎಡ್ಜಸ್? ಇದಕ್ಕೆ ಒಂದಿದು, ಇದು ಎಡ್ಜ್. ಯಾವುದು?
Edge.
ಇದು ಟೋಟಲ್ ಏನಿದೆ ಅಲ್ಲ ಇದು, ಇದು edge.
Edge miss.
Next vertex corner ಏನಿದೆ? 1.
1.
ಏನಿದು?
1.
1.
1 ಕಾರ್ನರ್. ಅರ್ಥ ಆಯ್ತು? ಇವೆಲ್ಲವನ್ನು ಕೂಡ ನೀವು ಮನೇಲಿ ಹೋಗ್ಬಿಟ್ಟು ಇದೇ ತರ ಪ್ರಾಕ್ಟಿಕಲ್ ಆಗಿ ನಿಮ್ಮ ಮನೇಲಿ ಏನಾದರೂ ಒಂದೊಂದನ್ನು ತಗೊಂಡ್ಬಿಟ್ಟು ನೋಡ್ಕೊಂಡು ಫೇಸು, ಎಡ್ಜಸ್ಸು, ಕಾರ್ನರ್ಸು ಬರ್ಕೊಂಬರ್ಬೇಕು.
Yes miss.
ಈಗ ನಾನು ಒಂದಕ್ಕೆ ಎಕ್ಸಾಂಪಲ್ ಬರ್ಸಿದ್ದೀನಿಲ್ಲ, ಇಲ್ಲಿ ಉಳಿದಿರೋ ಎಲ್ಲವೂ ಇಲ್ಲಿ ತೋರಿಸಿದ್ದೀನಿ.
Yes ma'am.
ಅರ್ಥ ಆಗಿದೆ ನಿಮಗೆ ಕಾನ್ಸೆಪ್ಟ್. ಉಳಿದಿರೋದು ನೀವು ಬರ್ಕೊಂಬರ್ಬೇಕು. ಗೊತ್ತಾಯ್ತು?
Yes.
Total ಆಗಿ ಎಷ್ಟು ಹೇಳಿದ್ದೀನಿ ಇವತ್ತು?
5.
5 ಸಾಲಿಡ್ಸ್ನ ಹೇಳಿದ್ದೀನಿ. ಗೊತ್ತಾಯ್ತಾ? ಬರ್ಕೊಳ್ರಿ ಇದನ್ನ. ಬರ್ಕೊಂಡ್ಬಿಟ್ಟು ಮನೆಯಲ್ಲಿ ನಾಳೆಗೆ ಹೋಮ್ವರ್ಕ್ ಆಗಿ ಬರ್ಕೊಂಬರ್ಬೇಕು ಯಾರಿಗಾದ್ರು.
Yes ma'am.
ಯಾರಿಗಾದ್ರೂ ಏನಾದರೂ ಡೌಟ್ ಇದೆನಾ?
No miss.
No miss.
ಕ್ಲಿಯರಾ?
Yes miss.
Good, ಬರ್ಕೊಳ್ಳಿ. Right, fastly.
Yes ma'am.
ನೀನೇನಮ್ಮ homework ಎಲ್ಲ ಮುಗೀತಾ ನಿಂದು?
Miss,
ಓದ್ಕೊಳಕತ್ತೀಯಾ?
Miss, ಎಲ್ಲ ಅಡ್ಜಸ್ಟ್ ಅವೆಲ್ಲ ಬರುತ್ತೆ ಮಿಸ್.
miss, ನಾನು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೆ ಮಿಸ್.
ಹಾಂ, ಎಲ್ಲವೂ ಈಗ ನಾನು ಒಂದಕ್ಕೆ ಬರ್ಸಿದ್ದೀನಿಲ್ಲ, ಈಗ ಎಲ್ಲವಕ್ಕೂ ನೀನು ಬರ್ಕೊಂಡ್ ಬಂದಿರಬೇಕು.
ಅದ್ರಂಗೆಲ್ಲ ಬರುತ್ತೆ.
ಸ್ಟಾರ್ಟ್
ಯಾವುದಕ್ಕೆ?
ಈಗ
ಮಾಡಿದ್ದೆ
ಕ್ಯೂಬಾಯ್ಡು, ಸ್ಪಿಯರು ಮನೇಲಿ ಬರ್ಕೊಂಡ್ ಬರ್ಬೇಕು.
ಈಗ
ನೀನು ಹೋಗಿ ಈ ಥರ ಯಾವ್ದಾವ್ದಿದೆ ನಿಮ್ಮ ಮನೇಲಿ ಏನೆಲ್ಲ ಎಕ್ಸಾಂಪಲ್ ಸಿಗುತ್ತೆ ತಗೊಂಡ್ಬಿಟ್ಟು ಅದಕ್ಕೆ ಹುಡ್ಕಾಡಿ ಬರ್ಕೊಂಡು ಬಾ.
ಮಿಸ್.
ಗೊತ್ತಾಯ್ತು?
ಓವಲ್ ಶೇಪ್
ನಾನು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೆ
ಓವಲ್ ಶೇಪ್ ನೀನು ಇದು ತಗೋ.
ಅಲ್ಲ ಮಿಸ್, ಓವಲ್ ಶೇಪಿಗೆ ಫೇಸ್ ಒಂದು ಇರ್ತದೆ.
ಓವಲ್ ಅಂದ್ರೆ ಇದೆ ಮತ್ತೆ ಸಿಲಿಂಡರ್.
ಸಿಲಿಂಡರ್.
ಓವಲ್ ಶೇಪ್ ಹೆಂಗಿರುತ್ತೆ ಮತ್ತೆ? ಹಿಂಗೆ ಎಗ್ ಶೇಪ್ ಮತ್ತೆ ಅದೇ ಓವಲ್ ಶೇಪ್. ಅದು ಶೇಪ್ ಆಯಿತು.
ಮಿಸ್, ನಾನು ಇಲ್ಲಿಂದ ಹೋದೆ.
ನಿಂಗೆ ಓವಲ್ ಶೇಪ್ ಅನ್ನೋದು ಶೇಪ್ ಆಯಿತು. 3D ಬಂದಾಗ ಸಿಲಿಂಡರ್ ಅದಕ್ಕೆ ಆಯಿತು.
ಮಿಸ್ ಹಾಕೊಂಡು.
ಗೊತ್ತಾಯ್ತು? You may go dear, your parents came already.
Miss, YouTube channel.
ಹೇಳ್ತೀನಿ. ಜಾಮೆಟ್ರಿನಲ್ಲಿ ಬರುವಂಥ ಈ ಕಾನ್ಸೆಪ್ಟು ಮಕ್ಕಳಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇದನ್ನು ನಾವು ಪ್ರಾಕ್ಟಿಕಲ್ ಆಗಿ ಈ ರೀತಿಯಾಗಿ ತೋರಿಸಿದಾಗ ಎಫೆಕ್ಟಿವ್ ಆಗಿರುತ್ತೆ ಟೀಚಿಂಗು. ಜೊತೆಗೆ ಮಕ್ಕಳಿಗೆ ತುಂಬಾ ಬೇಗನೆ ಅರ್ಥ ಆಗೋಗುತ್ತೆ. ಹಾಗಾಗಿ ಇದನ್ನು ನಾನು ಪ್ರಾಕ್ಟಿಕಲಾಗಿ ಈ ರೀತಿ ಕೆಲವೊಂದಿಷ್ಟು ವಸ್ತುಗಳನ್ನು ತೋರಿಸ್ತಾ ಮಕ್ಕಳಿಗೆ ನಾನು ಟೀಚ್ ಮಾಡೋದು ತುಂಬಾ ಎಫೆಕ್ಟಿವ್ ಅಂತ ನನಗೆ ಅನಿಸ್ತು. ಹಾಗಾಗಿ ಇದನ್ನು ನಾನು ನನ್ನ ಒಂದು ಟೀಚಿಂಗ್ ಟೈಮಲ್ಲಿ ಯಾವಾಗಲೂ ಮಕ್ಕಳಿಗೆ ಹೀಗೇ ಟೀಚ್ ಮಾಡಿರೋದು ಮ್ಯಾಥ್ಸ್ ಅಂತ ಬಂದಾಗ. ಸೊ ಹಾಗಾಗಿ ಇದನ್ನು ಪ್ರಾಕ್ಟಿಕಲಾಗಿ ಮಾಡಿ ತೋರಿಸಿರೋದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಶೇರ್ ಮಾಡ್ಕೊಂಡಿದ್ದೀನಿ. ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. Thanks for watching. Bye bye.